ಸಂದರ್ಭದಲ್ಲಿ ಸುಮಾರು 100 ಸಂಘಗಳಿಗೆ ತಲಾ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಬಸವರಾಜ ಬೊಮ್ಮಾಯಿ ಸರ್ಕಾರ ಒಂದು ಸಂದರ್ಭದಲ್ಲಿ ಮಾಡ್ತಾರೆ, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ. ಯಾಕಂದ್ರೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಅವರು ಸ್ವಯಂ ಉದ್ಯೋಗಗಳನ್ನು ಕಲ್ಪಿಸಿಕೊಂಡು ತದನಂತರ ಅದರಿಂದ ಬಂದಿರತಕ್ಕಂಥ ಆರ್ಥಿಕ ನೆರವಿನಿಂದ ಅವರ ಕುಟುಂಬ ಜೊತೆಯಲ್ಲಿ ಇನ್ನಿತರೆ ಕೆಲಸ ಕಾರ್ಯಗಳಿಗೆ ಅವರ ಹಣ ವಿನಿಯೋಗ ಮಾಡಿಕೊಂಡು ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಉದ್ದೇಶ ಆಗಿದೆ. ಇವತ್ತು ಪ್ರೀತಿ, ವಿಶ್ವಾಸ, ಒಡನಾಟ ಎಲ್ಲರಲ್ಲೂ ಕೂಡ ಒಂದು ಬಾಂಧವ್ಯವನ್ನು ಮೂಡಿಸ್ತಕ್ಕಂತಹ ಒಂದು ಸಂಕೇತ ಮಹಿಳೆಯರಲ್ಲಿ. ಬಹುಶಃ ಪುರುಷರಲ್ಲಿ ಅಷ್ಟೊಂದು ಆ ಭಾವನೆ, ಒಂದು ಪ್ರೀತಿ, ವಿಶ್ವಾಸ ಅಷ್ಟೊಂದು ತೋರ್ಲಿಕ್ಕಾಗಲ್ಲ. ಮಹಿಳೆಯರು ತೋರ್ಲಿಕ್ಕೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಎಲ್ಲರನ್ನೂ ತೊಡಗಿಸ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸೋರು ಇವತ್ತು ಮಹಿಳೆಯರು. ಅದರಿಂದ ಒಂದು ಪ್ರೀತಿ, ವಿಶ್ವಾಸ, ಸೌಹಾರ್ದತೆ ಜೊತೆಯಲ್ಲಿ ಸಾಮರಸ್ಯದ ಒಂದು ಸಂಕೇತ ಇವತ್ತು ಮಹಿಳೆಯರು. ಅದರಿಂದ ನಮ್ಮೆಲ್ಲರೂ ಒಂದು ಕಲ್ಯಾಣ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ವಹಿಸಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಈ ಥರ ನಾವೆಲ್ಲರೂ ಕೂಡ ಪಾಸ್ಬುಕ್ ಅನ್ನು ವಿತರಣೆ ಮಾಡಿದ್ವಿ. ಆ ಯೋಜನೆಯಲ್ಲಿ ತಮ್ಮ ಭವಿಷ್ಯಕ್ಕೆ ಒಂದು ನೆರವಾಗಲಿ ಅಂತಕ್ಕಂಥದ್ದು ಉದ್ದೇಶ ಸರ್ಕಾರದಾಗಿರ್ತದೆ. ಅದರಿಂದ ತಾವು ಯೋಜನೆಗಳನ್ನು, ಯೋಜನಾಧಿಕಾರಿಗಳು ಇರ್ತಾರೆ, ಅವರಿಂದ ಮಾಹಿತಿಗಳನ್ನು ಪಡೆದು ಯೋಜನೆಗಳನ್ನು ಅರಿತು ಇನ್ನೂ ಹೆಚ್ಚು ಸ್ವಾವಲಂಬಿಗಳಾಗಲು ತಾವೆಲ್ಲರೂ ಕೂಡ ಮುಂದಾಗಬೇಕು. ತಮ್ಮ ಕುಟುಂಬ ಅಲ್ಲದೆ, ತಮ್ಮ ವೈಯಕ್ತಿಕ ಒಂದು ಬೆಳವಣಿಗೆ ಅಲ್ಲದೆ, ಅದರ ಜೊತೆಯಲ್ಲಿ ದೇಶದ ಈ ಒಂದು ತಾಲೂಕಿನ ಬೆಳವಣಿಗೆ ತಮ್ಮಿಂದ ಇವತ್ತು ಆಗಬೇಕಾಗಿದೆ. ಅದರಿಂದ ತಾವೆಲ್ಲರೂ ಕೂಡ ಮುಂದೆ ಬಂದು ತಾವೆಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಏನು ಒಕ್ಕೂಟಗಳನ್ನು ಅಪರ ನೀರಾವರಿ ಯೋಜನೆ ತರಬೇಕು ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಪ್ರಯತ್ನಗಳು ಪಟ್ಟು ಆ ಪ್ರಯತ್ನ ದಶಕದ ಹಿಂದೆನೆ ಪಟ್ಟಿದ್ರು. ಮದ್ದೂರು ಕೆರೆಗೆ ನಾವು ನೀರು ತುಂಬಿಸ್ಬೇಕು, ಅಪರ ಭದ್ರಾ ನೀರಾವರಿ ಯೋಜನೆ ನಮ್ಮ ತಾಲೂಕಿಗೆ ಬರಬೇಕು, ನಮ್ಮ ತಾಲೂಕು ಕೂಡ ಬರಪೀಡಿತ ಪ್ರದೇಶ, ಒಂದು ನೀರಾವರಿ ಕ್ಷೇತ್ರ ನಮ್ಮ ತಾಲೂಕು ಆಗಬೇಕು ಅಂತಕ್ಕಂಥದ್ದು ಸತತ ಹೋರಾಟ, ಸತತ ಕೂಗು ಧ್ವನಿ ಪರಮ ಪೂಜ್ಯರವ್ರದ್ದಾಗಿತ್ತು. ನಮ್ಮ ತಾಲೂಕಿಗೆ ನೀರು ತರಬೇಕು, ನಾವು ರೈತರು ಇವತ್ತು ನೀರಾವರಿಯಿಂದ ವಂಚಿತರಾಗಬಾರದು, ಅವರು ಕೂಡ ಇತರೆ ತಾಲೂಕುಗಳಂತೆ ಬೆಳೆಗಳನ್ನು ಬೆಳೆದು ಸಮೃದ್ಧಿಯಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಪರಮ ಪೂಜ್ಯರವ್ರದ್ದಾಗಿತ್ತು. ಅದರಂತೆ ಇವತ್ತು ಅವರ ಆಶೀರ್ವಾದದಿಂದ, ಅವರ ಒಂದು ಒತ್ತಾಸೆಯಿಂದ ಆ ಒಂದು ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ, ಉಪಚುನಾವಣಾ ಸಂದರ್ಭದಲ್ಲಿ ಏನು ಯಡಿಯೂರಪ್ಪ ಸಾಹೇಬರು, ವಿಜಯೇಂದ್ರಣ್ಣ ಅವರು ಎಲ್ಲರೂ ಕೂಡ ಮಠಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಕೇಳಿದಿಷ್ಟೇ, ನನ್ನ ತಾಲೂಕಿಗೆ ಒಳ್ಳೇದಾಗ, ನನ್ನ ಜನಕ್ಕೆ ಒಳ್ಳೇದಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಪರ ನೀರಾವರಿ ಯೋಜನೆ ಜೊತೆಯಲ್ಲಿ ಮದ್ದೂರು ಕೆರೆ ತಾವು ತುಂಬಿಸ್ಬೇಕು ಅಂತಕ್ಕಂಥ ವಿಚಾರ ಕೂಡ ಆ ಸಂದರ್ಭದಲ್ಲಿ ಎರಡು ಕಾರ್ಯಕ್ರಮ ಇವತ್ತು ಸುಸೂತ್ರವಾಗಿ ಆಗಿ ಮದ್ದೂರು ಕೆರೆ 2-3 ಬಾರಿ ಅವ್ರ ಸರ್ಕಾರಕ್ಕೆ ಸರ್ಕಾರ ನೀರು ಬಿಟ್ಟು ಸುಮಾರು 3-4 ಬಾರಿ ತಿಂಗಳಾಗಟ್ಟಲೆ ಕೋಡಿ ಹರಿತಕ್ಕಂಥ ಒಂದು ವಾತಾವರಣ ಆ ಒಂದು ಸಂದರ್ಭದಲ್ಲಿ ನೋಡಿದ್ರು. ಅದರಿಂದ ಇವತ್ತು ಒಂದು ನಮ್ಮ ಪೂಜ್ಯರ ಒಂದು ಆಶೀರ್ವಾದ ಸದಾ ಈ ಒಂದು ಕ್ಷೇತ್ರದ ಜನದ ಮೇಲೆ, ಜನತೆ ಮೇಲೆ, ನಮ್ಮ ಜನಪ್ರತಿನಿಧಿಗಳ ಒಂದು ಹೋರಾಟದಲ್ಲಿ ಅವರು ಯಾವತ್ತೂ ಕೂಡ ಯಾವುದೇ ಒಂದು ತಾರತಮ್ಯ ತೋರದಲೆ ಸಹಕಾರವನ್ನು ನಮ್ಮೆಲ್ಲರೂ ಕೂಡ ಕೊಟ್ಟು ಬಂದಿರತಕ್ಕಂಥ.